ನಮ್ಮ ಹೆಸರು ರಾಘವೇಂದ್ರ ಅಂತ. ಈ BULL ಮಿಷಿನ್ ಬಂದ್ಬಿಟ್ಟು 4 ತಿಂಗಳು ತಗೊಂಡಿದ್ದು. 8 ವರ್ಷದಿಂದ ಆಪರೇಟ್ ಮಾಡ್ತಿದ್ದೀನಿ JCBನ. ಇದು ಬಂದು ಕಿರ್ಲಾಸ್ಕರ್ ಇಂಜಿನು. ಅದ್ಬಿಟ್ಟು ಮೈಲೇಜ್ ವಿಷಯಕ್ಕೆ ಬಂದ್ರೆ ಗಂಟೆಗೆ ಇದು 3.5 ತಗತ್ತೆ. 3000 ರೂಪಾಯಿ ಡೀಸೆಲ್ ಹಾಕ್ಸಿದ್ರೆ 9 ಗಂಟೆ 10 ಗಂಟೆ ಹೊಡಿಬೋದು ಇದ್ರಲ್ಲಿ. JCB ಬಂದ್ಬಿಟ್ರೆ 3000 ರೂಪಾಯಿ ಡೀಸೆಲ್ ಹಾಕ್ಸಿದ್ರೆ ಬರೀ 8 ಅವರ್ ಬರುತ್ತೆ ಅದು ಅಷ್ಟೇ. ಆಮೇಲೆ ಫ್ರಂಟು ಬಕೆಟು ಸ್ವಲ್ಪ ದೊಡ್ಡದು, ಸ್ಪೀಡ್ ಗೀಡ್ ಐತಲ್ಲ, ಚೆನ್ನಾಗೈತೆ ಇದು. ಈಗ ಲಿವರ್ ಎಲ್ಲ ಫ್ರೀ ಐತೆ, ಮತ್ತೆ ಟೈಟ್ ಇಲ್ಲ, ಮೈ ಕೈ ನೋವು ಜಾಸ್ತಿ ಬರಲ್ಲ, ಗಾಡಿ ಒಳ್ಳೆ ದಮ್ಮಾಗೈತೆ. ನಮ್ಗೆ ಡೋಸಿಂಗ್ ಹೊಡಿಬೇಕಂದ್ರೆ ಸುಮ್ ಕುಂತ್ಕೊಂಡು ಸುಮ್ಮನೆ ಹೋಯ್ತಾ ಇರ್ಬೋದು. ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಇದ್ರಲ್ಲಿ ಡೋಸಿಂಗ್. ಟಿಪ್ಪರ್ ಲೋಡಿಂಗ್ ಎಲ್ಲ ಸಕ್ಕತ್ತಾಗೈತೆ. ಅವು JCB ಲೇಬರೆ ಎಡ್ಸೋದಿಲ್ಲ. ಟಿಪ್ಪರ್ ಲೋಡಿಂಗ್ ಮಾಡ್ಬೇಕು ಅಂದ್ರೆ ಮುಸ್ಕರ ಆಗುತ್ತೆ, ಎಲ್ಲ ಹೈಟ್ ಮಾಡ್ಬೇಕು ಗಾಡಿ. ಇದು ಆರಾಮಾಗಿ ಟಿಪ್ಪರ್ ಲೋಡಿಂಗ್ ಮಾಡ್ಬೋದು. ಗಾಡಿ ಮೇಂಟೆನೆನ್ಸ್ ಅಮೌಂಟ್ ಕಮ್ಮಿ ಆಗುತ್ತೆ ನಮ್ಗೆ, ಎಲ್ಲ ಸಖತ್ತಾಗೈತೆ. ಈ JCBಗೂ BULL ಮಿಷಿನ್ಗೂ ಏನು ಇದು ಅಂದ್ರೆ ಗಾಡಿ ಸರ್ವಿಸ್ ಸರಿಯಾಗಿ ಮಾಡ್ತಾ ಇಲ್ಲ. ಬರ್ತಾರೆ ಅವರು JCB ಅವರು, ಅಂದ್ರೆ ಅವರು ಸರಿಯಾಗಿ ಮಾಡ್ತಾ ಇಲ್ಲ ಇವರು. ಆಮೇಲೆ ಇದು IGL service ಎಲ್ಲ ಕಮ್ಮಿ ಬಜೆಟ್, ಕರೆಕ್ಟ್ ಟೈಮ್ಗೆ ಫೋನ್ ಮಾಡ್ಬಿಟ್ರೆ ನಾಳೆ ನಾಳಿದ್ದೆ ಬಂದು ಅಟೆಂಡ್ ಮಾಡಿ ಎಲ್ಲ ಕ್ಲಿಯರ್ ಮಾಡಿ, ಅದೊಂದು ನಮ್ಗೆ ಸಂತೋಷದ ವಿಷಯ.